ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಹಿಂದಿನ ಮುಖ್ಯಾಂಶಗಳಿಂದ ಮುಂದುವರಿದ ಭಾಗವಿದು. ಹಾಗೇ ಕೇಳಿಯಂತೆ. ಜ್ಞಾನಮಯ ವಿಜ್ಞಾನಮಯ ಶರೀರದಲ್ಲಿ ಮೆದುಳೊಳಗೆ ಭಗವಂತನ ಸನ್ನಿಧಾನವೂ ಇಂತಲ್ಲೇ ಇದೆ ಎಂಬುದನ್ನು ಅರಿತ ಜ್ಞಾನಿದಾಸರು ಯೋಗದ ಷಟ್ ಪದಾರ್ಥಗಳಲ್ಲಿ ಒಂದಾದ ಕುಂಡಲಿ ಅಥವಾ ಕುಂಡಲಿನಿ ಶಕ್ತಿಯ ಊರ್ಧ್ವ ಚಲನೆಯಲ್ಲಿ ತುಟ್ಟ ತುದಿಯಲ್ಲಿದ್ದಾನೆ ಭಗವಂತನೆಂಬ ಖಾತ್ರಿ ಅರಿತು ಹಾಡಿದ ಹಾಡು ಕಣ್ಣಿನೊಳಗೆ ನೋಡೋ ಹರಿಯ ಒಳಗಣ್ಣಿನಿಂದಲಿ ನೋಡು ಎಂಬ ಸಾಹಿತ್ಯವದು. ಈ ಹಿಂದಿನ ಭಾಗದ ಅಂತ್ಯದಲ್ಲದನ್ನೇ ಕೇಳಿದ್ದೀರಿ. ಜ್ಞಾನ ಭಕ್ತಿ ವೈರಾಗ್ಯಗಳ ಯಥಾರ್ಥದಲ್ಲಿ ಸಾಧಿಸಿ ಕಾಣಬಹುದಾದ ಸತ್ಯದರ್ಶನದ ಅರಿವು ಇದೇ ಮೆದುಳೊಳಗಿನ ಅಧ್ಯಾತ್ಮ ವಿಕಸನ. ಈ ಪರಿವರ್ತನೆಯಿಂದ ಮನುಷ್ಯ ಹಿಂದಿರುಗಲಾರ. ಮ್ಯೂಟೇಷನ್ ಅಂತಾರೆ, ಅಂದರೆ ಮುಂದೆ ಬದಲಾವಣೆಯಾಗದ ವಿಕಸನದ ಹಂತ. ಇದು ವಿಕಸಿತ ಮೆದುಳು ಕೋಶಗಳ ಶಾಶ್ವತ ಬದಲಾವಣೆ, ಮ್ಯೂಟೇಷನ್ ಅನ್ನುವಂಥದ್ದು. ಅದನ್ನೇ ತದ್ಧಾಮ ಪರಮಮ ಎಂದಿದ್ದಾನೆ ಶ್ರೀಕೃಷ್ಣ. ಅದು ಅವಧೂತರು, ಸ್ಥಿತಪ್ರಜ್ಞರು ಆದಿಯಾದವರು ತಲುಪಿದ ಅರಿಮೆಯ ಸ್ಥಿರಸ್ಥಿತಿ. ಮುಂದೆ ಕೇಳಿಯಂತೆ, ಯುಗ ಯುಗಾಂತರಗಳಿಂದ ದಿನೇ ದಿನೇ ಭಕ್ತಿಯಿಂದ ದೂರಾಗುತ್ತಾ ಜೀವಾತ್ಮರೀಗ ತಲುಪಿರುವ ನಷ್ಟ ಜೀವನದ ಪಾಡು, ಬಗೆ ಬಗೆಯ ಜಿಡುಕಿನ ಬದುಕು, ಅಹಂಭಾವವು ಸಂಕೀರ್ಣವಾದ ಮುಳ್ಳುಗಳಾಗಿ ಬೆಳೆದು ನಿಂತ ಬದುಕಿನ ಬಗೆ. ಭಕ್ತಿ ಅರಿಮೆಗಳಿಂದ ದೂರಾಗುತ್ತಿರುವ ಮನುಷ್ಯರು ದಿನೇ ದಿನೇ ಮೂರ್ಖರಂತೆ ಬಾಳುವ ಪ್ರಕಾರಗಳನ್ನಿಲ್ಲಿ ಒಗಟಾಗಿ ಹಾಡಿರುವುದು. ಹೀಗೆ ದಾಸರೆಚ್ಚರಿಸಿದರೆಂದರೆ ಆ ಗೂಢಾರ್ಥವೇ ದೈವ ಪ್ರಕೋಪವೆಂಬುದೂ ಸಹ. ಈ ಎಚ್ಚರವು ಯಾವ ಜಾತಿ, ಧರ್ಮ, ಮತ, ಪಂಥ, ಕುಲಗೋತ್ರಗಳಿಂದ ಹೊರತುಪಟ್ಟಿಲ್ಲ. ಜಾತ್ಯತೀತ ಭಕ್ತಿ ಪ್ರೇಮಗಳೇ ಹಿಂದೆ ಪ್ರಾಚೀನದಲ್ಲಿ ಭಗವಂತ ಬೋಧಿಸಿದ್ದ ಭಕ್ತಿಯೋಗವೂ ಸಹ. ಮನುಷ್ಯ ತನ್ನ ಮಾನಸಿಕತೆಯಾಗಿ ಪ್ರತ್ಯಾರೋಪಿಸಿಕೊಂಡ ಕಾಲಧರ್ಮ ಮತ್ತು ಕಾಲಪ್ರವಾಹದಿಂದಾದ ನಷ್ಟದ ಪರಿಣಾಮವೇ ಇಂದು ಪುರುಷಾರ್ಥದ ಜ್ಞಾನಭ್ರಷ್ಟತೆ. ಮಾನಸಿಕತೆಯು ಅರಿವು ಎನಿಸದು, ಅದು ಅಭಿಪ್ರಾಯ. ಅರಿವು ಮನಸ್ಸು ಮುಟ್ಟದ ನಿತ್ಯ ಸತ್ಯ. ಇರುವಿಕೆಯಲ್ಲಿ ದ್ವೈತ ಪರಾತತ್ವವು ಸಾರ್ವತ್ರಿಕ ಸತ್ಯವು. ಇದು ಜೀವಾತ್ಮರ ವಿಭಿನ್ನತೆಯಿಂದ ಹೊರತುಪಟ್ಟಿಲ್ಲ. ಹಾಗೆಯೇ ಪರಾಭಕ್ತಿ ಪ್ರೇಮಗಳ ಅರಿಮೆಯು ಎಲ್ಲ ವಿಭಿನ್ನ ಜೀವಾತ್ಮರಲ್ಲೂ ಇರಬೇಕಾದ ಸಾರ್ವತ್ರಿಕತೆ. ಆದರೆ ಅಂದು ಇದ್ದದ್ದು ಇಂದಿಲ್ಲ. ಅಂದು ಕಂಡಿದ್ದ ಇರುವಿಕೆ ನಿತ್ಯ ಸತ್ಯವು ಅಥವಾ ಅರಿಮೆಯಲ್ಲಿದ್ದ ಜ್ಞಾನವು ಕಾಲಾಂತರಗಳಲ್ಲಿ ನಾನು ನನ್ನದೆಂಬುದಾಗಿ ಮೋಹ ಮತ್ತು ಸ್ವಾರ್ಥದಲ್ಲಿ ನಷ್ಟ ಹೊಂದಿತು, ಅಥವಾ ತಾನಾಯಿತು, ತನ್ನದಾಯಿತು, ತನ್ನ ಪಾಡಾಯಿತು ಎಂಬ ಅಹಂಭಾವದ ಕೇವಲ ಸ್ವಾರ್ಥ ಮಾನಸಿಕತೆಯಾಗಿ ಬೇರ್ಪಟ್ಟಿತು. ಇದುವೇ ಭ್ರಷ್ಟತೆ ಎನ್ನುವುದೂ ಸಹ ಒಡೆಯುವಿಕೆ ಎಂಬರ್ಥ. ಹೀಗೆ ತಲೆಮಾರಿನಿಂದ ತಲೆಮಾರಿಗೆ ಅರಿಮೆಯು ಹರಿದು ಬಂದಿರದೆ ಒಡೆಯುತ್ತಾ ಬಂತು. ನಿತ್ಯ ಸತ್ಯವಿದೀಗ ಅರಿಮೆಯಾಗಿರದೆ ಅಭಿಪ್ರಾಯವೇ ಆಗಿ ಉಳಿದಿದೆ. ದೊಡ್ಡ ದುಸ್ಥಿತಿ ಇದು. ಭ್ರಷ್ಟ ಅಂದರೆ ಟು ಬ್ರೇಕ್ ಅಪ್ ಎಂಬ ಅರ್ಥ. ಪರಾಭಕ್ತಿಯಿಂದೊಡೆದು ಕೇವಲ ಜೀವಾಣು ಮಾತ್ರನೆಂಬ ಅರಿಮೆಯ ತನ್ನ ಅಖಂಡತೆಯಿಂದೊಡೆದು ಪ್ರತಿಯೊಬ್ಬನೂ ಅಹಂಭಾವದ ಸ್ವಾರ್ಥದಲ್ಲಿರುತ್ತಾ ಅಭಿಪ್ರಾಯಗಳಿಂದಲೇ ಒಡೆಯುತ್ತಲೇ ಬಂದಿರುತ್ತೇವೆ. ಸ್ವಾರ್ಥದ ಇವತ್ತೇ ಈ ಇಂದೇ ನಾಳೆಯೂ ಸಹ, ನನ್ನ ಭವಿಷ್ಯತ್ತೂ ಸಹ. ಆದ್ದರಿಂದ ಆ ನಾಳೆ ಅಥವಾ ಭವಿಷ್ಯತ್ತೋ ಇಂದೇ ಎನ್ನುವುದೇ ಸತ್ಯ. ನಾಳೆ ಎಂಬುದು ಮಾನಸಿಕತೆ. ಇಂದು ಎಂಬ ನಿತ್ಯ ಸತ್ಯಕ್ಕೆ ನಾಳೆ ಎಂಬ ಅಸತ್ಯವನ್ನು, ಅನಿತ್ಯವನ್ನು ಅಥವಾ ನಾನ್ ಫ್ಯಾಕ್ಟನ್ನು ಮಾನಸಿಕತೆಗೆ ನೇಯ್ದು ಬದುಕುತ್ತಿದ್ದೇವೆ. ಕಾಲವು ಮಾನಸಿಕತೆಯಾಗಿ ನಮಗರಿವಿಲ್ಲದೆ ಅಂಟುವ ಈ ರೀತಿಯನ್ನು ಇನ್ನೂ ಸ್ಪಷ್ಟಪಡಿಸಬಹುದಾದರೆ ನೋಡಿ, ಈ ಉದಾಹರಣೆಯಲ್ಲಿ ಇಲ್ಲಿ ಕೇಳಿಯಂತೆ. ಕ್ರೋಧ, ಸಿಟ್ಟನ್ನು ನೋಡುವ, ಸಿಟ್ಟುಗೊಳ್ಳಬಾರದು ಎನ್ನುವುದೆಲ್ಲರಿಗೂ ಗೊತ್ತಿರುತ್ತದೆ. ಆದರೂ ಸಿಟ್ಟುಗೊಂಡೇ ಬನ್ನಿ. ಸಿಟ್ಟಿನ ಈ ಭಾವ ನನ್ನ ಅಹಂಭಾವದ್ದೇ ಪ್ರಭೇದ. ಸಿಟ್ಟೆಂಬ ಭಾವ ಇದು ಗೊತ್ತಿದ್ದೂ ಜಾರಿ ಸಿಟ್ಟುಗೊಳ್ಳುತ್ತೇವೆ. ಇದು ನಾನುವೇ ಕಾಣುವ ಸತ್ಯ. ಹಾಗೇ ಕಾಣುತ್ತಾ ಇದು ಒಳ್ಳೆಯದಲ್ಲವೆನಿಸಿ ನಾಳೆಯಿಂದ ಸಿಟ್ಟುಗೊಳ್ಳೆನು ಎಂದು ನಿಶ್ಚಯಿಸಿದೆವು ನಾವು ಎಂದುಕೊಳ್ಳುವ. ಇದರ ಅರ್ಥ ಏನೀಗ ನೋಡಿ, ಸಿಟ್ಟುಗೊಂಡಿದ್ದು ಸತ್ಯ, ಸಿಟ್ಟಿದು ನಮ್ಮದೇ ಭಾವ, ನನ್ನಿಂದ ಈ ಭಾವ ಬೇರೆಯಲ್ಲ, ನಾನೇ ಸಿಟ್ಟು, ನನ್ನಿಂದಿದು ಬೇರೆಯಲ್ಲ, ಇದು ವಾಸ್ತವದ ಸತ್ಯ ವರ್ತಮಾನ, ಇದು ಫ್ಯಾಕ್ಟ್, ಇದು ನನ್ನ ಮನಸ್ಸಿನ ಈಗದ ಸ್ಥಿತಿ.
ನಾಳೆಯಿಂದ ಸಿಟ್ಟು ಬಿಡುತ್ತೇನೆ ಎಂಬುದು ಈಗಿನ ವರ್ತಮಾನದ ಮನಸ್ಸಿನ ಸಿಟ್ಟಿನ ಸತ್ಯಸ್ಥಿತಿಯಿಂದ ದೂರಾಗುವಿಕೆ. ಅಂದರೆ ಇಂದಿನ ಸತ್ಯಸ್ಥಿತಿಯಿಂದ ನಾಳೆ ಎಂಬ ಅಸತ್ಯಕ್ಕೆ, ನಾನ್ ಫ್ಯಾಕ್ಟಿಗೆ ಮಾನಸಿಕವಾಗಿ ಓಡುತ್ತೇವೆ ನಾವು. ನಾಳೆ ಎಂಬುದು ಅಸತ್ಯ, ಕಾಲಕಲ್ಪನೆ. ವರ್ತಮಾನದ ನನ್ನ ಸಿಟ್ಟಿನ ಸತ್ಯವನ್ನರಿಯದೆ, ವಾಸ್ತವವನ್ನರಿಯದೆ ನಾಳೆ ಎಂಬ ಅವಾಸ್ತವಕ್ಕೆ ಅಂಟುತ್ತೇವೆ. ಸರಿಯಾಗಿ ನೋಡಿದರೆ ನನ್ನ ವಾಸ್ತವದ ಸಿಟ್ಟಿನಿಂದ ನಾನು ಬೇರೆಯಲ್ಲ, ನಾನೇ ಸಿಟ್ಟು ಎಂಬುದು ವರ್ತಮಾನದ ನನ್ನ ಸತ್ಯ. ಇಂದು ಇದನ್ನರಿಯಗೊಡದೆ ನಾಳೆಯಿಂದ ಸಿಟ್ಟುಗೊಳ್ಳೆನು ಎಂಬ ಅಸತ್ಯ ಅವಾಸ್ತವಕ್ಕೆ ಹಾರುವಿಕೆ. ನಾನು ಎಂಬುದು ನನ್ನ ಅರಿಷಡ್ವರ್ಗದ ಸಿಟ್ಟು ಎಂಬ ವರ್ತಮಾನ ಸತ್ಯ. ಇದನ್ನು ಇಂದೇ ಬಿಟ್ಟು ಮುಕ್ತಿಯ ಮೆಟ್ಟಲೇರಲೇಬೇಕು. ಹೀಗೆ ಪೂರ್ಣ ಆಯುಸ್ಸನ್ನು ಷಡ್ವರ್ಗಕ್ಕೆ ಅಂಟಿಸಿಕೊಂಡಿರುತ್ತೇವೆ. ಇದನ್ನು ಭಗವಂತ ಸರಿಪಡಿಸನು. ಹೀಗೆ ದ್ವಾಪರದ ಕೃಷ್ಣನನ್ನು ದೂರುತ್ತಾ ಕೌರವ ಮತ್ತು ಜರಾಸಂಧರ ದಸ್ಯು ಜೀವಾತ್ಮರು ಈ ಕಾಲದಲ್ಲಿ ಭಯೋತ್ಪಾದಕರಾಗಿಯೇ ಹುಟ್ಟುತ್ತಿರುವುದಲ್ವೇ? ಮುಕ್ತಿಯುಂಟೆ ಅವರಿಗೆ? ಇಂದೂ ಅದೇ ರೀತಿಯಲ್ಲಿ ಸಾಯುತ್ತಿದ್ದಿರಬೇಕಲ್ವೇ? ಈ ಅರ್ಥಗಳನ್ನು ಕೃಷ್ಣನೇ ಹೇಳಿದರೆ ಅಂದು ಅರ್ಥವಾಗಿತ್ತೆ. ಆ ದುಷ್ಟತೆಗೆ ಕಾರಣ ಕೃಷ್ಣನೇನು? ಕಾಲವು ಕಲ್ಪಿತಗೊಂಡು ನಾಳೆ ಎಂಬ ಕಲ್ಪನೆಗೆ ಅಂಟುವುದೇ ಕಾರಣ. ಇಂಥ ಅರಿಷಡ್ವರ್ಗದ ಭಾವಗಳಿಂದ ಮನುಷ್ಯ ತನ್ನ ಸ್ವಾರ್ಥವನ್ನೇ ಕಾಯ್ದು ರಕ್ಷಿಸುತ್ತಾ ಜಡಮತಿಗಳಾಗಿ ಬದುಕುತ್ತಿರುವ ಈ ಕಲಿಯುಗ, ಈ ಡಾಂಬಿಕತೆಯಲ್ಲೇ ತತ್ವಜ್ಞಾನ, ಪಾಠ, ಪ್ರವಚನ, ಧರ್ಮ, ಸಂಸ್ಕೃತಿ, ಪೂಜೆ ಪುನಸ್ಕಾರಾದಿಗಳಿಂದ ಆಚಾರ ವಿಚಾರಗಳ ಚರ್ಚೆಗಳಲ್ಲಿ ತೊಡಗುತ್ತಿದ್ದೇವೆ. ಒಬ್ಬರಿಂದೊಬ್ಬರು ದೂರುತ್ತಿರುತ್ತೇವೆ, ಬೇರ್ಪಡುತ್ತಿರುತ್ತೇವೆ. ಅರಿ ಅಷ್ಟವರ್ಗವೆಂಬ ಬಹಳ ಮಾಡಿ 8 ಭಾಗಗಳಾಗಿ ನಮ್ಮ ವ್ಯಕ್ತಿತ್ವವನ್ನು ಒಡೆದಿರುತ್ತೇವೆ. ಈ ಒಡೆಯುವಿಕೆಯೇ ಭ್ರಷ್ಟತೆ. ವ್ಯಕ್ತಿ ಎಂಬ ಅಖಂಡತ್ವ ಒಡೆದುಕೊಂಡಿದ್ದೇವೆ. ನಾನು ಜಗತ್ತಿನ ಈ ಇರುವಿಕೆಯಲ್ಲಿ ಕೇವಲ ಭಗವಂತನ ಅಧೀನದಲ್ಲಿರುವ ಜೀವಾಣು ಮಾತ್ರ ಅಥವಾ ಕೇವಲ ಜೀವಾತ್ಮ ಮಾತ್ರನೆಂಬ ನನ್ನ ನಿಜ ಅಖಂಡತ್ವವನ್ನೊಡೆದು ಸ್ವಾರ್ಥವೇ ಶ್ರೇಷ್ಠ ರಕ್ಷಣೆ ಎಂದು ಅಂಟಿರುತ್ತೇವೆ. ಉಂಟೇ ರಕ್ಷಣೆಯಲ್ಲಿ? ವಿಚಾರಿಸುವಂತೆ ನಾನು ನನ್ನದು ರಕ್ಷಿಸೀತೆ ನಮ್ಮನ್ನು? ಮುಳ್ಳು ಕೊನೆಯ ಮೇಲಿನ ಬದುಕಿಗೆ ರಕ್ಷಣೆ ಉಂಟೆ? ನಾನು ಕೇವಲ ಸೃಷ್ಟಿತ ಜೀವಾಣು, ಅನಂತ ಕಾಲದಿಂದ ಅನಂತ ರೀತಿಯಲ್ಲಿ ವಿಕಾಸಗೊಳ್ಳುತ್ತಾ ಈ ಮನುಷ್ಯ ಜನ್ಮದ ಈ ದೇಹ, ಈ ಜೈವಿಕ ಮೆದುಳು ಇದನ್ನೆಲ್ಲ ಕರುಣಿಸಿದೊಬ್ಬ ಕರುಣಾಪೂರ್ಣ. ಈ ಮನುಷ್ಯ ಜನ್ಮದ ಈ ದೇಹ, ಈ ಜೈವಿಕ ಮೆದುಳು ಇದನ್ನೆಲ್ಲ ಕರುಣಿಸಿದೊಬ್ಬ ಕರುಣಾಪೂರ್ಣ ಭಗವಂತನೊಬ್ಬ ಇದ್ದಿರಬಹುದೇ ಎಂಬ ಚಿಂತನೆಗೂ ಅವಕಾಶ ಕೊಟ್ಟಿರದಿರುವ ಬದುಕಿನ ಈ ಕಾಲ.
ದಾಸರುಗಳು ಎಷ್ಟು ರೀತಿಯಲ್ಲಿ ಹಾಡಿದ್ದಾರೆ. ತನು ನಿನ್ನದು, ಜೀವನ ನಿನ್ನದು, ಅನುದಿನದಲ್ಲಿ ಬಾಹೋ ಸುಖ ದುಃಖ ನಿನ್ನದಯ್ಯ. ಹಾಗೆಯೇ ಮುಂದೆ ನೋಡಿ, ತಂದೆ ನೀ ತಂದೆ ನಾ ಬಂದೆ ನಾ ನಿನ್ನ ಹಿಂದೆ, ಕಾಮದಲ್ಲಿ ನೀ ತಂದೆ ಕ್ರೋಧದಲ್ಲಿ ನೀ ತಂದೆ, ತಾಮಸ ದುರ್ಯೋನಿಯಲಿ ನೀ ತಂದೆ ನಾ ಬಂದೆ ನಾ ನಿನ್ನ ಹಿಂದೆ. 84 ಲಕ್ಷ ಯೋನಿಯಲ್ಲಿ ನೀ ತಂದೆ ನಾ ಬಂದೆ ನಾ ನಿನ್ನ ಹಿಂದೆ. ಅವನ ಹಿಂದೆ ಅವನೇ ತಂದವನು, ನಾನೇ ಅವನಲ್ಲ, ನಾನೇ ಬಂದವನೂ ಅಲ್ಲ. ಸೃಷ್ಟಿ ಸ್ಥಿತಿ ಲಯ ವಿಕಾಸ ಚಕ್ರದ ಪೂರ್ಣ ಸ್ವರೂಪನೇ ಭಗವಂತ. ಜೀವಾಣು ಮಾತ್ರನಾಗಿ ಅಧೀನದಲ್ಲಿ ಇರುವಿಕೆಯು ಈ ಜಗತ್ತು. ಜೀವಾಣು ಮಾತ್ರನೆಂಬುದು ನಾನು ಎಂಬ ಜೀವಾಣು ಅಷ್ಟೇ ನಾನುವು. ಅರಿ ಅಷ್ಟವರ್ಗವಾಗಿ ಒಡೆದುಕೊಂಡಿದ್ದೇನೆ. ಈ ಅಖಂಡತೆ ಅಥವಾ ವ್ಯಕ್ತಿಗೆ ಇಂಗ್ಲಿಷ್ನಲ್ಲಿ ಇಂಡಿವಿಜುವಲ್ ಎನ್ನುತ್ತೇವೆ. ಇದರ ಮೂಲಾರ್ಥ ಸತ್ಯದಲ್ಲಿ ಇಂಡಿವಿಸಿಬಲ್ ಅಂದರೆ ಒಡೆಯದೇ ಇದ್ದಿರುವಿಕೆ, ಅದು ಜೀವಾಣು ಎಂಬ ಅಖಂಡತೆ. ಜೀವಾಣುಗಳು ವಿಭಿನ್ನರಾಗಿರುತ್ತೇವೆ. ನಾನು ಭಾವವು ಜೀವಾಣುಗಳನ್ನು ತಮ್ಮ ಅಖಂಡತೆಯಿಂದ ಒಡೆದು ನಾನು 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 ಎಂಬ ಈ ಬದುಕೇ ಲೋಕದ ಇಂದಿನ ದುಸ್ಥಿತಿ. ನಿರಂತರ ಒಡೆಯುತ್ತಲೇ ಇದ್ದೇವೆ. ಕೃಷ್ಣ ಮಮೈವಾಂಶೋ ಜೀವಲೋಕೆ ಎಂದಿದ್ದನ್ನು ಮರೆತೆವು. ತನ್ನ ಅಂಶಸ್ಥರೇ ಆಗಿ ತ್ರಿಗುಣದ ಚೌಕಟ್ಟಿನಲ್ಲಿ ತರುತ್ತಿದ್ದಾನೆ ನಿರಂತರವಾಗಿ. ಅಂಶಸ್ಥರಾದ್ರಿಂದ ತ್ರಿಗುಣ ತ್ರಿಕಾಲಗಳ ಪೂರ್ಣತೆಯನ್ನು ಅರಿಯಲಾರೆವು ನಾವು. ಆದ್ದರಿಂದ ಜನ್ಮತಃ ಅಪೂರ್ಣರೇ ನಾವು. ಒಡೆಯನ ಅಧೀನರಾಗಿ ಎಂದೂ ಇರಬೇಕಾಗಿರುವ ಸತ್ಯ. ಒಡೆಯನಿಂದ ಬೇರ್ಪಟ್ಟ ಒಂದು ಅಂಶಸ್ಥ ಜೀವಾಣು ನಾನು. ಪೂರ್ಣತೆಯಿಂದ ಬೇರ್ಪಟ್ಟ ಅಂಶನಾದ್ರಿಂದ ನಾನು ಅಪೂರ್ಣನೇ, ಎಂದೆಂದೂ ಅವನನ್ನು ಸೇರುವ ತನಕವೂ ಮತ್ತು ಸೇರಿಸಬೇಕಾದವನೂ ಅವನೇ ಎಂಬ ಆ ಅನಂತ ಸ್ವರೂಪ ಭಗವಂತ ನಾನು ನನ್ನದೆಂಬುವ ಎಲ್ಲವನ್ನೂ ಒಪ್ಪಿಸಿ ಶರಣಾಗುವಿಕೆ. ಸಮುದ್ರದಿಂದ ಬೇರ್ಪಟ್ಟ ಬಿಂದು ನೀರಿಗೆ ಸಮುದ್ರದ ಪೂರ್ಣತೆಯುಂಟೆ? ನೀರಿನ ಅಂಶವೇನೋ ನಿಜ, ಆದರೆ ಆ ಗಾತ್ರವೇನು, ರಭಸವೇನು, ಮೇಲೇಳುತ್ತಿರುವ ಅಲೆಗಳೇನು, ಉಯಿಲುಗಳೇನು, ಆಳವೇನು, ಉಕ್ಕೇರಿ ಮುಂದಿನ ಲೋಕವನ್ನೇ ಕಬಳಿಸಬಲ್ಲ ಆ ಕಪ್ಪು ಕಡಲು ಈ ಬೇರ್ಪಟ್ಟ ಬಿಂದು ನೀರಿಗೆ ಹೋಲಿಕೆ?
ಸತ್ಯದ ಅರಿಮೆಗೆ ಹೋಲಿಕೆ ಇಲ್ಲ, ಹೋಲಿಕೆ ಸಲ್ಲ, ಅಳತೆ ಸಲ್ಲ, ದಿಕ್ಕು ದಿಶೆಗಳು ಸಲ್ಲ. ಅದೇ ಅನಂತ ಸತ್ಯ. ಬಿಂದುವೇ ಸಿಂಧು ಆಗದು, ಬಿಂದುವೇ ಆಗಿ ಜೀವರು ಭೂಮಿಯ ಮೇಲಿನ ಇರುವಿಕೆ. ಇದೇ ನಾನೆಂಬ ವಾಸ್ತವದ ದ್ವೈತ ಸತ್ಯ. ವಾದಕ್ಕೆ ಅವಕಾಶವೇ ಇರದ ನಿತ್ಯ ಸತ್ಯವಿದಿಲ್ಲಿ. ಆಯ್ಕೆಯೇ ಇರದ ಗೊಂದಲರಹಿತ ಸತ್ಯ, ಚಾಯ್ಸ್ಲೆಸ್ ಟ್ರುತ್ ಅಂದರೆ ಇದೇ. ಈ ದ್ವೈತ ಅರಿತವರು ಸಂಘರ್ಷಕ್ಕೆ ತೊಡಗರು, ವಿಭಜಿಸರು. ವಾದ ಸಂಘರ್ಷಗಳೂ ಏಳವು. ಅದರ ಸಮರ್ಥನೆಗೆ ವಾದ ಭೂಮಿ ಬೇಕೇನು? ಮಗನೊಬ್ಬ ತನ್ನ ತಂದೆಯೊಡನೆ ಅಪ್ಪ ನಾನೇ ಎಂದು ವಾದಿಸಬಲ್ಲನೆ? ಹಾಗೇ ವಾದಿಸುವುದೇ ಆದರೆ ಆ ವಾದಕ್ಕೆ ಏನೆನ್ನಬೇಕು? ಹಾಗೆಯೇ ಸೃಷ್ಟಿತ ಲೋಕಕ್ಕೆ ಒಬ್ಬ ತಂದೆಯೇ ಇದ್ದೇ ಇದ್ದಾನೆ. ವಾಸ್ತವದಲ್ಲಿ ಮಗನಾಗಿ ಹುಟ್ಟಿದ್ದಾನೆ ಅಷ್ಟೆ. ಜಗತ್ತಿನಲ್ಲಿ ಭಗವಂತನ ಮಕ್ಕಳಾಗಿ ಹುಟ್ಟಿ ವಿಭಿನ್ನರಾಗಿ ಕಣ್ಣಿಗೆ ಕಾಣುವ ವಾಸ್ತವದ ಸಕಲ ಚರಾಚರ ಇರುವಿಕೆಯೇ ವಾಸ್ತವದ ನಿತ್ಯ ಸತ್ಯ. ಈ ಇರುವಿಕೆಗೆ ನಾನೇ ತಂದೆಯಾಗಲಾರೆ. ಭಗವಂತನೊಬ್ಬನೇ ಎಲ್ಲ ವಿಭಿನ್ನರಿಗೂ ತಂದೆ, ತಂದೆಯೊಬ್ಬನೇ ಭಗವಂತ. ಜೀವರೆಲ್ಲರೂ ತಾರತಮ್ಯದಲ್ಲೇ ಇದ್ದಿರುವಿಕೆಯೂ ಸಹ ಮತ್ತು ಅದನ್ನೇ ವಿಭಿನ್ನತೆಯೂ ಎನ್ನುವುದು. ಈ ವಿಭಿನ್ನತೆ ದೇವಾಸುರರಿಂದಲೂ ಹೊರತುಪಟ್ಟಿಲ್ಲ. ಇದು ಮಧ್ವಾಚಾರ್ಯರ ಸತ್ಯ ಸಿದ್ಧಾಂತವೆನಿಸಿ ತಾರತಮ್ಯದ ಪ್ರಪಂಚದ ಇರುವಿಕೆ ಎಂಬ ನಿತ್ಯ ಸತ್ಯ. ಎಂದೆಂದಿಗೂ ಇದ್ದಿರುವುದು ಇದೇ ಇರುವಿಕೆ, ಇದೇ ನಿತ್ಯ ಸತ್ಯ. ವಿಭಿನ್ನತೆಗಳೇ ಇರದೆ ಎಲ್ಲ ಜೀವಾಣುಗಳು ಅಥವಾ ಜೀವಾತ್ಮರೂ ಒಂದೇ ಎಂಬುದಾಗಿದ್ದಿದ್ರೆ ಜೀವಕೋಟಿಗಳೆಲ್ಲರ ಈ ವಾಸ್ತವದ ಬದುಕು ಏಕರೂಪವಾಗಿಯೇ ಸುಖದ ಸುಪ್ಪತ್ತಿಗೆಯೊಳಗೇ ಇದ್ದಿರಬಹುದಿತ್ತಲ್ಲವೇ? ಹಾಗೆಯೇ ಇರಲಿಕ್ಕಾದರೂ ಆಗ್ತದೆಯೇ? ಯಾಕಾಗುವುದಿಲ್ಲ ಅಂತಾದರೂ ಪ್ರಶ್ನಿಸಿಕೊಳ್ಳುತ್ತಿರುವ ಅದನ್ನೇ ರುಕುಮಣಿಯ ರಸ ಸಿರಿಪುರಂದರ ವಿಠಲ ಸುಖ ದುಃಖವ ಮಾಳ್ಪ ಕಾಣೋ ಅಂತ ದಾಸರುದ್ಗರಿಸಿರುವುದೂ ಸಹ. ಎಲ್ಲವನ್ನೂ ಬಲ್ಲವನಾಗಿ ನಡೆಸುವವನೊಬ್ಬನೇ ಗುಣರಾಶಿಯೂ ಕಾಲಕ್ಕತೀತನೂ ಆಗಿ ಒಡೆಯನೊಬ್ಬ ಇರಲೇಬೇಕಲ್ವೇ? ನಾನು ಎಂಬುದಿಲ್ಲಿ ಕೇವಲ ಗುಣಮಿತಿ ಮತ್ತು ಕಾಲಮಿತಿಯೊಳಗಿನ ಅಸ್ತಿತ್ವವಾಗಿ ಜೀವಾಣು ಅಥವಾ ಜೀವಾತ್ಮನಿಗೆ ಅಂಟಿರುವುದಲ್ವೇ? ಒಂದೂ ಅರಿಯದ ಮಂದಮತಿ ಎನಿಸಿರುವುದಿಲ್ಲಿ ನನ್ನ ಇರುವಿಕೆಯ ಸತ್ಯ, ಅಪೂರ್ಣತೆ ಆರ್ ರಿಯಾಲಿಟಿ. ನಾನು ಜೀವಾತ್ಮ, ನಾನು ಪರಮಾತ್ಮ ಇತ್ಯಾದಿ ಹೇಳಿಕೆಗಳೂ ಸಹ ಮಾತು ಮುಟ್ಟಿದ ಅಹಂಕಾರವೇ ಅದು ಸಹ ಮೈಲಿಗೆ. ಅದು ಮಾತು ಮನವೂ ಮುಟ್ಟದೇ ಇರುವಂತೆ ಇರುವಿಕೆ ಎಂಬ ಸತ್ಯದ ಅರಿಮೆ ಬೇಕಾಗಿರುವುದು. ಆ ಸತ್ಯಕ್ಕೆ ಅಡ್ಡ ನಿಂತ ಮಹಾನ್ ತಡೆಯೇ ಅಹಂಭಾವ. ಈ ಭಾವವನ್ನು ಸಂಪೂರ್ಣವಾಗಿ ಒಪ್ಪಿಸಿ ಶರಣಾಗಿ ಕೇವಲ ಭಕ್ತಿಯ ಭಾವದಲ್ಲಿ ಅರಿಮೆಯಲ್ಲಿ ನಿಂತ ಅಂಥ ಜೀವಾತ್ಮರೇ ದಾಸರುಗಳು. ಅರಿಮೆಯ ಆ ಮಾತುಗಳೇ ಉದ್ಗೀತವಾದ ದಾಸ ಸಾಹಿತ್ಯಗಳು. ಉದ್ಗೀತಗಳಿವು ಸಂಗ್ರಹಣೆಗಳ ಉತ್ಪತ್ತಿಯಲ್ಲ. ಎಲ್ಲ ಇತಿಹಾಸ ಪುರಾಣಗಳ ಗಾಳಿತ ನೈಜ ಸತ್ಯದ ಅರಿಮೆಯ ಸ್ವಯಂಸ್ಫೂರ್ತ ಉದ್ಗಾರಗಳು. ಅರಿಮೆಯ ಸ್ವಯಂಸ್ಫೂರ್ತಿ ಅಂದರೇನು ನೋಡುವುದು ಬೇಡವೇ? ಸ್ಫೂರ್ತಿ ಹೇಗೆ ಬಂತು ಎನ್ನುವುದು ಬೇಡವೇ ನಮಗೆ? ನೋಡಿಯಂತೆ, ನಮ್ಮ ಮೆಮೊರಿ ಅಥವಾ ಸ್ಮೃತಿ ಮತ್ತು ಪ್ರಜ್ಞೆಯೊಳಗಿನ ಎಲ್ಲ ಅನಾದಿಯ ಸಂಗ್ರಹಣೆಗಳು ನಮ್ಮ ನಾನುಭಾವವೇ ದಾಖಲಿತ ಸಂಚಯಗಳು. ನಾನುಭಾವವು ಅಸ್ಥಿರ ಮತ್ತು ಅತಂತ್ರ, ಹಾಗೆಯೇ ಸಂಚಯಗಳೂ ಅಸ್ಥಿರ. ಅಭಿಪ್ರಾಯಗಳ ಸಂಗ್ರಹಣೆಯೇ ಅದು. ನಮ್ಮ ನಾನುಭಾವದಿಂದ ನಾವು ಬೇರೆ ಏನು, ಹಾಗೆಯೇ ಅದರ ಸಂಚಯಗಳೂ ನಿರರ್ಥಕ. ಇದೆಲ್ಲವೂ ಹಳೆಯದು. ಆಧ್ಯಾತ್ಮಿಕ ಅರಿಮೆಯು ನಿತ್ಯ ನೂತನವು. ಮಿದುಳಿನ ವಿಕಾಸ ಮತ್ತು ಆಧ್ಯಾತ್ಮಿಕ ಪುರೋಗಮನಕ್ಕೆ ಅಹಂ ದಾಖಲಿತ ಜ್ಞಾನ, ಅನುಭವ, ನಾಮರೂಪಾದಿ ಸರ್ವಬಿಂಬಗಳಾವುವೂ ನನ್ನದಲ್ಲ, ನನ್ನದ್ದೇನೂ ಇಲ್ಲವೆಂಬಂತೆ ನಮ್ಮ ಪ್ರಜ್ಞೆ ಮತ್ತು ಸ್ಮೃತಿಯಿಂದ ಕ್ಷಣಾರ್ಧದಲ್ಲಿ ಖಾಲಿಯಾಗುವಿಕೆ ಅದಾಗಬೇಕು. ಮಿದುಳು ಕೋಶಗಳ ಶಾಂತ ಸ್ಥಿತಿ ಅದು. ಅಹಂಭಾವವು ಅರ್ಥಹೀನ, ಅದರ ಸಂಚಯಗಳೆಲ್ಲವೂ ನಿರರ್ಥಕವೆಂಬ ಸ್ಪಷ್ಟ ಅರಿಮೆಯಲ್ಲಿ ಚಿಮ್ಮುವ ಸ್ಫೂರ್ತಿ ಮತ್ತು ಉದ್ಗಾರಗಳವು. ಶುದ್ಧ ಗಮನ ಮತ್ತು ಆತ್ಮಾವಲೋಕನದಿಂದ ನಾನು ಅಸ್ಥಿರತೆ ಮತ್ತು ಅತಂತ್ರತೆಯನ್ನರಿತಾಗಲೇ ಶಾಂತಗೊಳ್ಳುವ ಮೆದುಳಿನ ಸ್ಥಿತಿ ವಿಕಾಸದ ಅರ್ಹತೆ. ಈ ಅರಿಮೆಯಲ್ಲಿ ಶುದ್ಧ ಗಮನದಿಂದಿರುವಿಕೆಯೇ ಧ್ಯಾನವೂ ಸಹ. ಮೆಡಿಟೇಷನ್ ಎನ್ನುವುದು ಶಾಂತಿಯ ಹುಡುಕಾಟವಲ್ಲವದು, ಶಾಂತ ಸಹಜ ಸ್ಥಿತಿ. ಜನ್ಮ ಸಾರ್ಥಕ್ಯಕ್ಕಿದು ಕರ್ತವ್ಯ ಕರ್ಮ, ಲೋಕಕ್ಕಿದು ಪ್ರತಿಯೊಬ್ಬನ ಜವಾಬ್ದಾರಿಕೆ. ಸರ್ವ ಗೊಂದಲ ಮುಕ್ತ ಅರಿಮೆಯ ಬದುಕು. ಈ ಬದುಕಿಗೆ ದೇವರು ಸಮಾನ ಅವಕಾಶ ಮತ್ತು ಸ್ವಾತಂತ್ರ್ಯವನ್ನೂ ಕರುಣಿಸಿರುತ್ತಾನೆ. ನಿಯತ್ತಾದ ಆಯುಷ್ಯವನ್ನೂ ಕೊಟ್ಟಿರುತ್ತಾನೆ. ನಿಯತಿಯಂತೂ ಇದ್ದೇ ಇದೆ. ಜೀವಾತ್ಮರದನ್ನು ಪ್ರಶ್ನಿಸುವಂತಿಲ್ಲ. ಅರಿಮೆಯನ್ನು ಪ್ರಶ್ನಿಸದೆಯೋ ಉತ್ತರ ಸಿಗದೆಯೋ ನಿರಾಶೆಯಿಂದ ಅಧ್ಯಾತ್ಮದಿಂದ ಹಿಮ್ಮೆಟ್ಟುತ್ತಾ ಸುಲಭದ ಸರ್ವಾರ್ಥಕ್ಕೆ ಸ್ವಾರ್ಥ ಒಂದೇ ಬಲವೆಂಬಂತೆ ಮುಳ್ಳು ಕೊನೆಯ ಮೇಲಿನ ಅರಿಮೆ ತುಂಬದೆ ಲೋಕದ ಬದುಕಿದೆ ಎನ್ನುತ್ತಾರೆ ದಾಸರು. ಇನ್ನು ಮುಂದಿನ ಅರ್ಥಗಳನ್ನು ಮುಂದೆ ಕೇಳಿಯಂತೆ. ಶುಭಮಸ್ತು ನಿತ್ಯಂ.